ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ ಹಾಗೂ ಪ್ರೀತಿಯ ಮಾಧ್ಯಮ ಮಿತ್ರರೇ, ಮೈಸೂರು ತಾಲೂಕು ವರ್ಣ ಹೋಬಳಿ ಚಟ್ನಹಳ್ಳಿಪಾಳ್ಯ ಗ್ರಾಮದಲ್ಲಿ ನಡೆದ ಈ ಘಟನೆ, ಗ್ರಾಮಕ್ಕೆ ನೀರು ಸಪ್ಲೈ ಮಾಡುವಂತಹ ವಿದ್ಯುತ್ ಮೋಟಾರ್ಗೆ ಅಳವಡಿಸಿರುವ ವೈರನ್ನ ನೆಲದಲ್ಲಿ ಬಿಟ್ಟು ಬೇಕಾಬಿಟ್ಟಿಯಾಗಿ ಕೆಲಸ ಮಾಡಿರುತ್ತಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಗ್ರಾಮಸ್ಥರು ಹಲವು ಬಾರಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹಾಗೂ ರಾಜಕಾರಣಿಗಳಿಗೆ ತಿಳಿಸಿದರೂ ಸಹ ಏನು ಪ್ರಯೋಜನವಾಗಿಲ್ಲ. ಆದ್ದರಿಂದ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಮಾಡುವಂತಹ ಜನಪದ ಕಾರ್ಯಕ್ರಮಗಳನ್ನು ಗ್ರಾಮದ ಯುವಕರು ಸಾಮಾಜಿಕ ಜಾಲತಾಣಗಳಲ್ಲಿ ಹಾಗೂ ಮಾಧ್ಯಮಗಳಲ್ಲಿ ವೀಕ್ಷಣೆ ಮಾಡಿ ಎಚ್ಚೆತ್ತುಕೊಂಡು ನಮಗೆ ಕರೆ ಮಾಡಿ ತಿಳಿಸಿದಾಗ ನಾವು ಸ್ಥಳಕ್ಕೆ ಭೇಟಿ ನೀಡಿ ಫಲ ಪರಿಶೀಲನೆ ನೋಡಿದಾಗ ಇಂತಹ ಕಳಪೆ ಕಾಮಗಾರಿ ಮಾಡಿ ಮುಂದೆ ಅನಾಹುತಗಳಿಗೆ ಎಡೆ ಮಾಡಿಕೊಟ್ಟಿದ್ದಾರೆ. ಆದ್ದರಿಂದ ನಮ್ಮ ಬಳಗದ ವತಿಯಿಂದ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹಾಗೂ ಜನಪ್ರತಿನಿಧಿಗಳಿಗೆ ಕೂಡಲೇ ಈ ಸಮಸ್ಯೆಯನ್ನ ಬಗೆಹರಿಸಿ ಮುಂದೆ ಹಾಗೂ ಅನಾಹುತಗಳನ್ನು ತಪ್ಪಿಸಿ, ಇಲ್ಲದಿದ್ದರೆ ಉಗ್ರವಾಗಿ ಕಪ್ಪು ಬಟ್ಟೆ ಧರಿಸಿ ಹೋರಾಟ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡುವ ಮೂಲಕ ಆಗ್ರಹಿಸಿದ್ದೇವೆ ಎಂದು ಮೈಸೂರು ಹೃದಯವಂತ ಕನ್ನಡಿಗರ ಬಳಗದ ಸಂಸ್ಥಾಪಕರಾದ ರಾಜ್ಯಾಧ್ಯಕ್ಷರು ಡಿಪಿಕೆ ಪರಮೇಶ್ ರವರು ಆಗ್ರಹಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಬಳಗದ ಉಪಾಧ್ಯಕ್ಷರು ರವಿ, ಕಾರ್ಯದರ್ಶಿ ಮನೋಜ್ ಕುಮಾರ್, ಖಜಾಂಚಿ ಗಿರೀಶ್, ದೂರ ಸಂಪರ್ಕ ಅಧಿಕಾರಿ ರಾಜೇಂದ್ರ, ಮಹೇಶ್ ಬಾಬು, ಮಧುಸೂದನ್, ಮಂಟೇಸ್ವಾಮಿ, ಮನು ಉಪಸ್ಥಿತಿಯಲ್ಲಿದ್ದರು. ವರದಿಗಾರರು ಜೆಬಿ ದೇವೇಂದ್ರ ಕುಮಾರ್.
ನೋಡಿ, ಹಿಂಗ್ ಬಂದಿದೆ ನೋಡಿ, ಇಲ್ಲಿ ಬಂದು ಇಲ್ಲಿಂದ ಕೇಬಲ್ ಇದೆ, ಇಲ್ಲಿಂದ ಅಲ್ಗಂಟ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಯಾರು ಹೊಣೆ?
ನೆಲದಲ್ಲಿ ಬಿದ್ದಿದೆ, ನೆಲದಲ್ಲಿ ಬಿದ್ದಿದೆ.
ಯಾತಕ್ಕೆ ಈ ರೀತಿ ಬೇಜವಾಬ್ದಾರಿ ಕೆಲಸ ಮಾಡ್ತಾ ಇದ್ದೀರಿ? ನಿಮ್ಗೆ ಸ್ವಲ್ಪ ಮಾನವೀಯತೆ ಇಲ್ವಾ, ಪ್ರಾಮಾಣಿಕತೆ ಇಲ್ವಾ? ನೋಡಿ, ಹಿಂಗ್ ಮಾಡಿದಿರಲ್ಲ.
ಜಮೀನು ಹಿಂಗೆ ಓಡಾಡೋದು.
ನಾ ಜಮೀನು ನೋಡಿಲಿ, ಇಲ್ಲೇ ದಾರಿ ಮಾಡ್ಕೊಂಡವ್ರೆ, ಹಸು ಕರುಗಳು ಹೋಯ್ತವೆ, ಹಸುಗೆ ಸಿಕ್ಕಾಕೊಂಡು ಕಾಲಿಗೆ ಸಿಕ್ಕಾಕೊಂಡು ಕಿತ್ತೋಯ್ತು, ಒಂದು ಕರೆಂಟ್ ಹೆಚ್ಚು ಕಮ್ಮಿ ಆಯ್ತು, ಆ ಹಸುಗಳು ಸತ್ತೋಗ್ಬಿಟ್ಟು ಹೆಚ್ಚು ಕಮ್ಮಿ ನಾಳೆ ಒಂದು ಅನಾಹುತ ಸಂಭವಿಸ್ತು, ಇದಕ್ಕೆ ಯಾರು ಹೊಣೆ ಹೇಳಿ? ಇನ್ನೇನಾದ್ರು ನಾ ಭಯ ಹೇಳಿ ನಿಮಗೆ. ಈ ರೀತಿ ಮಾಡಿದಿರಲ್ಲ, ಈ ಕೂಡಲೇ ಇದನ್ನ ಸುರಕ್ಷಿತವಾಗಿ ಇದನ್ನ ಕಾಪಾಡ್ಕೋಬೇಕು, ನಾಳೆ ಆಗೋ ಅನಾಹುತಗಳನ್ನ ತಡಿಬೇಕು ಅಂತ ನಾವು ಆಗ್ರಹಿಸ್ತೇವೆ. ಅಲ್ಲಿಗೋಗಿ ಮಾಡಿ ವಿಡೋನ, ಇಲ್ಲಿಂದ ಬಿಸಿಲು ಹೊಡಿತದೆ, ಆ ಕಡೆ ಹೋಗಿ ನೋಡಿ ನೋಡಿ, ನೀವೇ ನೋಡಿ.
ವಿಡಿಯೋ ಮಾಡಿಬಿಟ್ರೆ ಸಾಕು ಒಂದ್ಸಲಿ.
ಇಲ್ಲಿಂದ ಅಲ್ಗಂಟ ಕೇಬಲ್ಗೆ ಮೇಲೆ ಒಂದು ಪ್ಯಾಕಿಂಗ್ ಮಾಡೋಕ್ಕೆ ದುಡ್ಡಿಲ್ವಾ ಹೇಳಿ? ದನ ಕರುಗಳು ಬಂದು, ಯಾರೋ ಮಕ್ಕಳು ಬಂದ್ರು, ಮಹಿಳೆಯರು ಏನಾರ ಹುಲ್ಲು ದನ ಕುರಿಗಳು ಅಟ್ಕೊಂಡ್ ಬಂದ್ರು, ಇಲ್ಲೇ ಅಡ್ಡಾಳ ಇದೆ, ಎಮ್ಮೆಗಳು ನೀರು ಕುಡ್ಸಕ್ ಬಂದ್ರು, ಕುರಿಗಳು ನೀರು ಕುಡ್ಸಕ್ ಬಂದ್ರು, ಏನಾದ್ರು ಅನಾಹುತ ಆದ್ರೆ ಒಂದು ಅವ್ರಿಗೆ ಕುಟುಂಬಕ್ಕೆ ನಷ್ಟ ಭರಿಸ್ತಾರೋ.
ಯಾವ MLA ಬಂದು ಅವ್ರ ಕುಟುಂಬಕ್ಕೆ ಸಾಂತ್ವನ ತುಂಬಿದರು ಹೇಳ್ರಿ? ಯೋ ಬೈಬೇಡಿ ಅಂತಿದ್ದಿಲ್ಲರಪ್ಪ, ಯಾಕ್ರಪ್ಪ ಇಷ್ಟೊಂದು ಆಕ್ರೋಶವಾಗಿ ಬೈತೀರಾ ಅಂತೀರ? ನಾವ್ ಯಾವ 420 ಹತ್ರನೂ 1 ರೂಪಾಯಿನೂ ಕವಡೆ ಕಾಸಿನ ಗಾತ್ರನೂ ಹಿಂಗೂ ಮೂಸ್ ನೋಡಲ್ಲ ನಾವು. ಅವ್ರ ದುಡ್ಡು ನಮ್ಗೆ ಎಕಡೆ ಸಮಾನ. ನಮ್ಗೆ ಜಾತಿ ಬೇಡ, ಪಕ್ಷ ಬೇಡ, ಆತ್ಮ ಹೃದಯವಂತಿಕೆ ಒಂದಿದ್ರು ಸಾಕು. ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗಕ್ಕೆ ಹೃದಯವಂತರಿಗೆ ಮಾತ್ರ ಬೇಕು. ನಮಗೆ ಹೃದಯವಂತರಿಗೆ ಅವಕಾಶ, ಯಾವ ಜಾತಿ ಆಗಿರ್ಲಿ ಯಾವ ಪಕ್ಷ ಆಗಿರ್ಲಿ, ಪಕ್ಷ ಜಾತಿ ತೆರವುಗೊಳಿಸಿ ಆತ್ಮೀಯ ಕನ್ನಡದ ಬಂಧುಗಳಿಗೆ ನಮ್ಮ ಅವಕಾಶ. ಮಾನ ಮರ್ಯಾದೆ ಇದ್ದಿದ್ರೆ ಈ ರೀತಿ ಕೆಲಸ ಮಾಡ್ತಾ ಇದ್ರಿಯಾ? ಇಲ್ಲೇ ಪೆಟ್ಟಿ ಐತೆ ನೋಡಿ, ಇಲ್ಲೇ ನೀರಿಂದು ಕಬ್ಬಣದ ಐತೆ ನೋಡಿ, ಇಲ್ಲಿಂದ ಈ ರೀತಿ ಹಾಕಿದಿರಲ್ಲ, ಆಗ್ಲೇ ಇಲ್ಲಿ ಕರೆಂಟ್ ಶೇಕ್ ಆಗೈತೆ, ಡ್ಯಾಮೇಜ್ ಆಗಿದೆ, ದುರಸ್ತಿ ಆಗಿದೆ.
ಡ್ಯಾಮೇಜ್
ಏನಾದ್ರೂ ಅಸಹಕಾರಗಳು ಬಂದು ಕಾಲ್ ಮಾಡಿದ್ರು 10 ರೂಪಾಯಿ ಟೇಪಡ ಇಲ್ಲಿಂದ ಅಲ್ಲಿ ಗಂಟೆ ಪೈಪ್ ಹಾಕಿದ್ರೆ ನಾವ್ ಇನ್ನೇನಾರಿ ಭಯವು ನಾವು ಬೈಬೇಡ್ದ?
10 ರೂಪಾಯಿ ಟೇಪ್ ಹೋದು.
ನಿಮ್ಮ ಮಡಿ ಬಿಡ್ಸಿ, ತಂಬಡಪ್ಪನ ಕರೆಸಿ ಕುಣಿಸಿ, ಬ್ಯಾಂಡ್ ಸರ್ ತರಿಸಿ, ನಿಮ್ಗೆ ಆರ ತುರೆ ಹಾಕಿ ನಿಮ್ಗೆ ಸನ್ಮಾನ ಮಾಡ್ಬೇಕಾ? ನಿಮ್ ಜನ್ಮಕ್ಕೆ ಬೆಂಕಿ ಹಾಕವ್ರೆ. ಓ ಏ ನಿಮ್ ಜನ್ಮಕ್ಕೆ ಬೆಂಕಿ ಹಾಕವ್ರೆ, ನಿಮ್ಗೆ ಮಾನ ಮರ್ಯಾದಿಲ್ವಾ? ನೋಡ್ರಿ ಹಿಂಗ್ ಮಾಡಿದಲ್ರ, ಹಿಂಗ ಅದಲ್ರಿ. ಅಕಸ್ಮಾತ್ ನಾಳೆ ದಿವ್ಸ ನಿಮ್ಮ ಮನೆಯವರೇ ನಿಮ್ ಕುಟುಂಬದವರೇ ಬಂದ್ರಪ್ಪ, ಹೆಚ್ಚು ಕಮ್ಮಿ ಆಯ್ತು, ಯಾರು ಹೊಣೆ? ಮಾಯಪ್ಪನವ್ರೆ ನೋಡಿ, ಮಾಯಪ್ಪನವ್ರೆ, ಮೈಕಾಲ್ ಮಾದೇವ ಕರ್ಸ್ಬೇಡ್ದಾನೆ, ಇದಕ್ಕೆ ಮಂಗಳಾರತಿ ಮಾಡ್ಬೇಡ್ದಾನೆ, ನಾವು ನಮ್ಮ ಆಕ್ರೋಶವನ್ನು ಉಗ್ರವಾಗಿ ಹಾಕ್ಬೇಡ್ದ. ಇದನ್ನ ಈ ಕೂಡಲೇ ಇಲ್ಲಿಂದ ಅಲ್ಲಿಗೆ ದನ ಕರುಗಳಿಗೆ, ಪ್ರಾಣಿ ಪಕ್ಷಿಗಳಿಗೆ, ಜನಗಳಿಗೆ ಏನೇ ರೀತಿ ತೊಂದರೆ ಆಗದ ರೀತಿಲಿ ಇದನ್ನ ನೀವು ಸುರಕ್ಷಿತವಾಗಿ ಮಾಡಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಆಗ್ರಹಿಸುವ ಮೂಲಕ ಒತ್ತಾಯಿಸ್ತೇವೆ. ಬೇಕೇ ಬೇಕು, ಬೇಕೇ ಬೇಕು. ಅರ್ಧಂಪರ್ಧ ಮಾಡಿರೋ ಅಧಿಕಾರಿಗಳಿಗೆ, ಬೇಕಾಬಿಟ್ಟಿ ಮಾಡಿರುವ ಅಧಿಕಾರಿಗಳಿಗೆ, ಬಂಡ ಅಧಿಕಾರಿಗಳಿಗೆ, ಹಣಬಾಕ ಅಧಿಕಾರಿಗಳಿಗೆ, ಇದನ್ನ ಕೇಳದಿರ್ತಕ್ಕಂಥ ಗ್ರಾಮ ಪಂಚಾಯತಿ ಸದಸ್ಯರುಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಇಷ್ಟೇಳಿ ನನ್ನ ಮಾತು ಸಮರ್ಪಿಸ್ತಾ ಇದ್ದೀನಿ. ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ. ನಮಸ್ಕಾರ.